ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಮಾಡಿರುವಂತ ತೋರಿರುವಂತಹ ಪ್ರೀತಿ, ವಾತ್ಸಲ್ಯ, ಮಮತೆ, ಎಲ್ಲಾ ಮಕ್ಕಳನ್ನು ಒಂದೇ ರೀತಿ ಅಂತ ಕಾಣುವಂತ ಒಂದು ಕಾಳಜಿ ಎಲ್ಲ ಕೂಡ ನಾವು ಎಷ್ಟು ಬೆಲೆ ಕಟ್ಟರು ಕೂಡ ನಮ್ಮ ಜೀವನ ಪರ್ಯಂತ ಕೂಡ ಸದಾ ಇವರಿಗೆ ಋಣಿಗಳಾಗಿರ್ಬೇಕು ನಾವು. ಈ ಎಲ್ಲಾ ಟೀಚರು ಒಬ್ಬರಿಗಿಂತ ಒಬ್ರು ತುಂಬಾ ಪ್ರತಿಭಾವಂತ ಶಿಕ್ಷಕರು. ಇಂತಹ ಶಿಕ್ಷಕರ ಕೈಯಲ್ಲಿ ನಾವು ಓದ್ ಹೋಗಿದ್ದೀವಿ ಅಂತ ಇವತ್ತೇನಾದ್ರೂ ಇಷ್ಟು ಮಾತ್ರ ನಾವು ಒಂದು ಇದೀವಿ ಅಂತಂದ್ರೆ ಅವರೇ ಕಾರಣ. ಈಗ ತದನಂತರ ನಮ್ಮ ಒಂದು ಬಿ ಎಂ ಬಿ ಸರ್ ಅವ್ರಿಗೆ ಬಿ ಎಂ ಬಿ ಸರ್ ಅವ್ರಿಗೆ ನಮ್ಮ ಒಂದು ವೀರಭದ್ರ ಅವರು ಸನ್ಮಾನವನ್ನ ಮಾಡ್ಬೇಕು ಅಂತ ಕೋರ್ಕೊಂತಾ ಇದೀವಿ. ತುಂಬಾ ಸರಳ ಜೀವಿ ನಮ್ಮ ಬಿ ಎಂ ಬಿ ಸರ್ ಅವರು. ಬಿ ಎಂ ಬಿ ಸರ್ ಅವರಂತ ಕಲಿಸಿದಂತಹ ಪಾಠ, ಅವರ ಒಂದು ಹಿತನುಡಿಗಳು ಯಾವತ್ತೂ ಕೂಡ ನಾವು ಮರೆಯಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಬಿ ಎಂ ಬಿ ಸರ್ ಅವರಿಗೆ ಒಂದು ದೊಡ್ಡ ಚಪ್ಪಾಳೆಯ ಮೂಲಕ ನಾವೆಲ್ಲರೂ ಕೂಡ ಕೃತಜ್ಞತೆಯನ್ನು ತೋರಿಸ್ಬೇಕು. ಅಧಿಕ ನಾಯಕರು ನಮ್ಮ ಶಿಕ್ಷಕರು, ದೈಹಿಕ ಶಿಕ್ಷಕರು ಬರೀ ದೈಹಿಕ ಶಿಕ್ಷಣ ಅಷ್ಟೇ ಮಾಡಲಿಲ್ಲ, ಎಲ್ಲಾ ವಿಷಯವನ್ನ ಕಲ್ ಪಾರಂಗತರು ಅವರು. ಅವರು ಅವ್ರ ಹತ್ರ ಕಲ್ತಿದ್ದು ನಮ್ಮೆಲ್ಲರ ಪುಣ್ಯ ಅಂತ ಭಾವಿಸ್ಬೋದು. ನಮ್ಮ ಒಂದು ಆರ್ ವಿ ಸರ್ ಅವರಿಗೆ ಸನ್ಮಾನ ಮಾಡಿದಂತಹ ಮಂಜುಗೆ ಧನ್ಯವಾದಗಳು. ಈಗ ನಾಗರಾಜ್ ಸರ್, ಅಕ್ಷರ ಜೀವನ ಗಣಿತ ಗಣಿತವನ್ನ ಕಲಿಸ್ಕೊಟ್ಟಂತಹ ಒಂದು ನಮ್ಮ ಗಣಿತದ ಶಿಕ್ಷಕರು ನಮ್ಮ ಜೆ ಆರ್ ಸರ್ ಅವರು. ನಮ್ಮ ಜೆ ಆರ್ ಸರ್ ಅವರ ಒಂದು ಆಗ ಹೆಂಗಿತ್ತು ಮುಗುಳ್ನಾಗ ಯಾವಾಗ್ಲೂ ಸದಾ ನಗು, ಅದೇ ತರ ಈಗಲೂ ಕೂಡ ನಗುಮುಖದ ಒಂದು ನಮ್ಮ ಒಂದು ಗುರುಗಳು. ನಮ್ಮ ಗುರುಗಳಿಗೆ ಎಷ್ಟು ಒಂದು ಕೃತಜ್ಞತೆ ಸಲ್ಲಿಸಿದ್ರೆ ಕೂಡ ಸಾಲದು. ನಮ್ಮ ನಿಮ್ಮೆಲ್ಲರ ಒಂದು ಹೆಮ್ಮೆ ನಮ್ಮ ಒಂದು ಜೆ ಆರ್ ಸರ್ ಅವರು. ಜೆ ಆರ್ ಸರ್ ಅವರಿಗೆ ಸನ್ಮಾನ ನೀಡ್ತಾ ಇದೆ. ಎಲ್ಲರೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಕೃತಜ್ಞತೆಯನ್ನು ಸಲ್ಲಿಸೋಣ. ನಂತರ
ಇರ್ತಕ್ಕಂಥ ಒಂದು ಅವಕಾಶವನ್ನ ಪುನಃ ಸೃಷ್ಟಿ ಮಾಡಿದಾರ ನಮ್ಮ ವಿದ್ಯಾರ್ಥಿಗಳು. ಅವರಿಗೆ ಎಲ್ಲ ಶಿಕ್ಷಕರ ಪರವಾಗಿ ನಾನು ಅನಂತ ಅನಂತ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನನ್ನ ಇಪ್ಪತ್ತಾರು ವರ್ಷ ಸರ್ವಿಸ್ನಲ್ಲಿ ಒಂದು ಗೋಲ್ಡನ್ ಸರ್ವಿಸ್, ಮೂರು ವರ್ಷ ನಾಲ್ಕು ತಿಂಗಳ, ಅದು ಈ ಗುಟ್ಟಳ್ಳಿಯಲ್ಲಿ ಮಾಡಿದ್ದು. ಆ ಮೂರು ವರ್ಷ ನಾಲ್ಕು ತಿಂಗಳ ಹೆಂಗ ಹೋತು ನನಗೆ ಗೊತ್ತಾಗಲಿಲ್ಲ. ಕಾರಣ ಅಂತ ಒಂದು ಸವಿ
ನಿಮಗಿಂತ ಅಂದ್ರೆ ನೀವೆಲ್ಲರೂ ಮಹತ್ತರವಾದಂತ ಎತ್ತರಕ್ಕೆ ಏರಿದ್ದೀರ. ಒಬ್ಬ ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ಸಾಫ್ಟ್ವೇರು, ಮತ್ತೆ ಒಳ್ಳೆ ಒಳ್ಳೆ ತ- ಮನೆಯಲ್ಲಿರುವಂಥವ್ರು ಕೂಡ ಒಳ್ಳೆ ತಾಯಿಗಳಾಗಿದ್ದಾರೆ. ಅವ್ರ ಮಕ್ಕಳನ್ನ ಚೆನ್ನಾಗಿ ಬೆಳೆಸಿದ್ದಾರೆ. ಸಮಾಜಕ್ಕೆ ನಿಮ್ಮ ಕೊಡುಗೆ ಅದು. ಆದ್ರಿಂದ ಸಮಾಜಕ್ಕೆ ಮಹತ್ತರವಾದಂತಹ ಕೊಡುಗೆಯನ್ನು ಮಾಡಿದಂತಹ ನಮ್ಮ ಚಂದ್ರಶೇಖರ್ ಅವರಿಗೆ ಸನ್ಮಾನ.
ಅದೇ ಸ್ಕೂಲ್ ಏನಾದ್ರು ಕೊಟ್ರೆ ಇನ್ನೂ ಚೆನ್ನಾಗಿರುತ್ತೆ ಸರ್.
ನಾನು ಎರಡು ಮಾತಲ್ಲಿ ಹೇಳಿದ್ದೀನಿ ನಾನು.
ಹಾ, ಒಳ್ಳೆ ಸರ್. ಕೊಡೋ ಕೈ ಯಾವತ್ತೂ ಬರಗೈ ಆಗಲ್ಲ.
ಆವರಣವನ್ನೆಲ್ಲ ನಮಗೆಲ್ಲ ಬಿಟ್ಕೊಟ್ಟಿರುವಂತಹ ಈ ಒಂದು ಶಾಲಾ ಮುಖ್ಯ ಶಿಕ್ಷಕರಿಗೆ ಧನ್ಯವಾದಗಳು. ಮುಖ್ಯ ಶಿಕ್ಷಕರ ಪರವಾಗಿ ಈ ಒಂದು ಶಾಲೆಯ ಆ, ಒಂದು ಆ, ದೈಹಿಕ ಶಿಕ್ಷಕರು ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಿರ್ತಾರೆ. ನಮಗೂ ತುಂಬಾ ಆತ್ಮೀಯರಾಗಿರುವಂಥ ಶ್ರೀ ನಾರಾಯಣ ಸ್ವಾಮಿ ಅವರಿಗೆ, ನಾರಾಯಣ ಸ್ವಾಮಿ ಸರ್ ಅವರಿಗೆ ನಮ್ಮ ಈ ಒಂದು ಬ್ಯಾಚಿನ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಆ, ಒಂದು ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಸನ್ಮಾನವನ್ನು ಸ್ವೀಕಾರ ಮಾಡ್ಬೇಕು ಸರ್. ಹಾ, ನಾನು ತಪ್ಪಾಗಿ ಪ್ರಣಾಮ.
ನಮ್ಮ ತಮಾಷೆ ತಾವು ಅದನ್ನ ಸುಮ್ಮನೆ ಕುಂತಿದ್ದೆ, ಸುಮ್ಮನೆ ಸುಮ್ಮನೆ ಕುಂತಿದ್ದೆ, ಏನು ಗೊತ್ತಾಗಲಿಲ್ಲ. ಕಡಿಕೆ ಹೇಳಿದ್ರು, ಸರ್ ಪಾಠ ಮಾಡಕ್ ಬರ್ತೀರಾ? ಆಯ್ತಮ್ಮ ಬರ್ತೀವಿ. ಆರ್ ವಿ ಸರ್, ಸರ್ ಹಿಂಗೆ ಏ ಹೋಗಿ ಕೆಮ್ಮಿ ಹೋಗು, ಹೋಗಿ ಚೆನ್ನಾಗಿ ಪಾಠ ಮಾಡಿ, ಏನ್ ಭಯ ಬೇಡ ಅಂತ ಮತ್ತೆ ಆರ್ ವಿ ಸರ್ ಬಂದು ಪರಿಚಯ ಮಾಡಿಸಿದ್ರು. ಜಿ ಎಂ ಸರ್ ಬಂದ್ರು. ಈ ಸಂದರ್ಭದೊಳಗ ನಮ್ಮ ಜಿ ಎಂ ಸರ್ ಇರ್ಬೇಕಾಗಿತ್ತು. ಅವರಿದ್ರೆ ಈ ಒಂದು ಸಭೆಯ ಒಂದು ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕಳೆ ಇರ್ತಿತ್ತು. ನಾನೇನಾದ್ರೂ ಈ ಗುಟ್ಟಳ್ಳಿಯಲ್ಲಿ ಮೂರು ವರ್ಷ ನಾಲ್ಕು ವರ್ಷ ಚೆನ್ನಾಗಿದೆ ಅಂದ್ರೆ ಅದಕ್ಕೆ ಜಿ ಎಂ ಸರ್ ಕಾರಣ. ಜಿ ಎಂ ಸರ್ ಮೊದಲ ಅವ್ರ ಬಗ್ಗೆ ಒಂದು ಎರಡು ಮಾತು ಹೇಳ್ಬೇಕಂದ್ರೆ, ಅವ್ರು ಜಿ ಎಂ ಸರ್ ಮೊದಲ ಮೂರು ಬಾಕ್ಸಿನ ಟಿಫನ್ ಬಾಕ್ಸ್ ತರ್ತಿದ್ರು, ಆರ್ ಎ ಮಾಸ್ಟರ್ ಎರಡು ಬಾಕ್ಸಿನ ತರ್ತಿದ್ರು. ನಾನು ಬಂದ ಮೇಲೆ ನಮ್ಮ ಆರ್ ಎ ಮಾಸ್ಟರ್ ಮೂರು ಬಾಕ್ಸಿನ ಮಾಡಿದ್ರು, ಜಿ ಎಂ ಸರ್ ನಾಲ್ಕು ಬಾಕ್ಸಿನ ಮಾಡಿದ್ರು. ಯಾಕೆ? ಮಧ್ಯಾಹ್ನದ ಊಟ ಅವ್ರಿಬ್ರು ತರೋ ನಾನು ಹೇಳ್ಬಿಟ್ರು, ನೀನು ಇಲ್ಲಿ ಇರುವವರೆಗೂ ನೀನು ಒಂದು ದಿವಸ ಊಟ ತರೋಂಗಿಲ್ಲ ಕೇಳಿ, ನಾವ ಹಾಕೋದು, ನಾವ ತರ್ತೇವೆ, ನಮ್ಮ ಊಟನ ಮಾಡ್ಬೇಕು. ಆ ರೀತಿಯಾಗಿ ನಾನು ಒಬ್ಬ ತಂದೆ ಸ್ಥಾನದಲ್ಲಿ ನಿಂತು ಜಿ ಎಂ ಅವರು ನನಗೆ ಏನಂತಂದ್ರೆ ಸಹಾಯ ಸಹಕಾರ ಮಾಡಿರ್ತಕ್ಕಂಥವ್ರು. ಅವರು ಇವತ್ತು ಎಲ್ಲೇ ಇದ್ದಿದ್ದು ನಮ್ಮ ನಿಮ್ಮೆಲ್ಲರ ದೌರ್ಭಾಗ್ಯ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಅವರು ಮಾಡಿರ್ತಕ್ಕಂಥ ಸಹಾಯ ಇನ್ನೂ ಸಹಿತ ನನ್ನ ಮನಸ್ಸಿನಲ್ಲಿ ತುಂಬಾ ಹಸಿರು ಹಸಿರಾಗಿದೆ ಅಂತ. ಅಂತ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಅನುಭವವನ್ನು ನೀಡಿರ್ತಕ್ಕಂಥ ಈ ನೆಲದಲ್ಲಿ ನಾವು ಪುನಃ ಸೇರಿದೇವಂದ್ರೆ ನಾವು ಎಲ್ಲರೂ ಅದೃಷ್ಟವಂತರು. ಆ ರೀತಿಯಾಗಿ ಹೋದೆ. ಹೋಗಿ ನಂತರ ಜಿ ಎಂ ಸರ್, ಸರ್ ಮಕ್ಕಳಿಗೆ ಸ್ವಲ್ಪ ಹೇಳಿ. ನೂರ ಅರವತ್ತು ಹುಡುಗರು ಎ ಬಿ ಕಂಬೈನ್ ಮಾಡಿದ್ರು ಎಸ್ ಎಲ್ ಸಿ ಎಕ್ಸಾಮ್ ಮಮತೆ ಸುಳಿ ಮಂತಾರೆ ಪಾಠ. ಆ ರೀತಿ ಹೇಳಿದೆ, ಸರ್ ಹಿಂಗ ಮಮತೆ ಸುಳಿ ಮಂತಾರೆ ನೋಡಿ, ಏ ಚೆನ್ನಾಗಿದೆ ಕೇಳಿ ಮಾಡು, ಹಂಗೇನ ಬಂದ್ರೆ ನಾನು ಇರ್ತೇನೆ, ಏನು ಭಯ ಬೇಡ. ಮಕ್ಕಳು ಯಾರೋ ನಮ್ಮ ಮಕ್ಕಳು ಬಂಗಾರವಂತ ಮಕ್ಕಳು, ಯಾರು ಒಬ್ರು ಗಲಾಟೆ ಮಾಡೋಲ್ಲ. ಅಷ್ಟೇ ಅಚ್ಚುಕಟ್ಟಾಗಿ ನನ್ನ ಪಾಠವನ್ನು ಕೇಳಿದ್ರು. ಅಲ್ಲಿಂದ ನನ್ನ ಒಂದು ವೃತ್ತಿ ಜೀವನ ಪ್ರಾರಂಭವಾಗಿ ಧಾರವಾಡ ಜಿಲ್ಲೆ ಮತ್ತು ಗದಗ ಜಿಲ್ಲೆಯಲ್ಲಿ ಏನಂದ್ರೆ ಜೆ ಎಂ ಸಿ ಸಿದ್ದಕ್ಕ ನಾಳೆ ಶಿಶುವಿನಹಳ್ಳಿಯಲ್ಲಿ ಏನಂದ್ರೆ ಕನ್ನಡ ಭಾಷಾ ಶಿಕ್ಷಣ ಸೇವೆಯನ್ನು ಸಲ್ಲಿಸಿದೆ. ಧಾರವಾಡದಲ್ಲಿ ಒಬ್ಬ ಸಂಪನ್ಮೂಲ ವ್ಯಕ್ತಿ ಅಂತಂದ್ರೆ ಕಟಗಿ ಸರ್ ಅವರು ನಮ್ಮ ತಾಲೂಕಿನ ಅಂತಾರೆ. ಅದಕ್ಕೆ ಮೂಲ ಕಾರಣ ನನ್ನ ಹುಟ್ಟಳ್ಳಿಯನ್ನ ನಾನು ನೆನೆಸ್ತೇನೆ. ಇಲ್ಲಿರ್ತಕ್ಕಂಥ ಶಿಕ್ಷಕರ ಒಂದು ಸಹಕಾರ, ಮಾರ್ಗದರ್ಶನ ಮತ್ತ ವಿದ್ಯಾರ್ಥಿಗಳ ಸಹಕಾರ. ಒಬ್ಬ ಶಿಕ್ಷಕ ಒಬ್ಬ ಒಳ್ಳೆ ಶಿಕ್ಷಕನಾಗಬೇಕಾದ್ರೆ ಅವನ ಪ್ರಯತ್ನಕ್ಕಿಂತಲೂ ಶಿಕ್ಷಕರ ಸಹಕಾರ ಬಹಳ ಮುಖ್ಯ ಇರುತ್ತೆ. ಇಲ್ಲಿ ಇರ್ತಕ್ಕಂಥ ಶಿಕ್ಷಕರಿಲ್ಲದೆ ಏನು ವಿದ್ಯಾರ್ಥಿಗಳಿರ್ತಕ್ಕಂಥ ಒಂದು ನಯ ವಿನಯ ವಿಧೇಯತೆ. ನಾನು ಮೂರು ನಾಲ್ಕು ಶಾಲೆಯಲ್ಲಿ ಹೋದ್ರೂ ಸಹಿತ ಇಂಥ ಮಕ್ಕಳನ್ನ ನಾನು ನೋಡಿಲ್ಲ. ನಾನು ಸಾಮಾನ್ಯವಾಗಿ ಇಲ್ಲಿ ಮಕ್ಕಳನ್ನ ನಮ್ಮ ಮಕ್ಕಳಿಗೆ ಉದಾಹರಣೆಯನ್ನಾಗಿ ಕೊಡ್ತಾ ಇದ್ದೇನೆ. ಇಲ್ಲಿ ನನಗೆ ಎಷ್ಟು ನೆನಪು ಕಾಣ್ತಾ ಇದೆ ಅಂದ್ರೆ, ನಾವು ಪತ್ರ ಲೇಖನವನ್ನ ಬರ್ಸ್ತಾ ಇರ್ತೀವಿ ವರ್ಷಕ್ಕೆ ಏಟ್ ನೈನ್ತ್ ಟೆಂತ್. ಆ ಪತ್ರ ಲೇಖನದೊಳಗ ಇಂದ ವಿಳಾಸ ಬಂಗಾರ ತಿರುಪತಿ ಇದ್ರೆ ಗೆ ವಿಳಾಸ ಕೋಲಾರ ಇರುತ್ತೆ. ಸರ್ ಬಂಗಾರ ತಿರುಪತಿ ಏನ್ ಸರ್? ಇಲ್ಲ ಲೇ, ಅದು ಬಂಗಾರ ತಿರುಪತಿ ಮರಿಲಾರ ಅಂತವ್ರು ಬಂಗಾರ ತಿರುಪತಿ ಅಂತ ಹಾಕೋರಿ, ಕೋಲಾರ ಅಂತ ಹಾಕೋರಿ. ನಮ್ ಟೀಚರ್ಸ್ ಅಂತಾರೆ, ಏ ಕೋಲಾರ ಇದ್ರೆ ಕೆ ಎಂ ಇದೆ ನೋಡೋದು ಲೆಟರ್. ಅಷ್ಟರ ಮಟ್ಟಿಗೆ ನನ್ನ ಜೀವನದೊಳಗ ಹಾಸುಹೊಕ್ಕಾಗಿ ಈ ಕೋಲಾರದ ಒಂದು ಗುಣ ಸೇರ್ಕೊಂತಿದೆ ಅಂತ ಒಂದು ವಿಶಿಷ್ಟವಾಗಿರ್ತಕ್ಕಂಥ ನೆಲ ಇದು. ಇಲ್ಲೇ ಒಂದು ಸೇವೆಯನ್ನು ಸಲ್ಲಿಸ್ತಕ್ಕಂಥ ಒಂದು ಅವಕಾಶವನ್ನ ಮಾರ್ಚ್ ತಿಂಗಳು ಬಂದೆ, ಒಂದು ಕೋಲಾರದೊಳಗೆ ಉಳ್ಕೊಂಡೆ. ಒಂದು ನಾಲ್ಕು ವಿಷಯಗಳನ್ನ ನಾನು ಪ್ರಸ್ತಾಪ ಮಾಡಬೇಕಾಗಿದೆ. ನನ್ನ ಮನಸ್ಸಲ್ಲಿ ಹಾಗೆ ಉಳಿದ್ಬಿಟ್ಟಿರೋದು. ಕೋಲಾರದಲ್ಲಿ ಉಳಿದೆ. ಇಳಿದ ತಕ್ಷಣ ನಮ್ಮ ಅಣ್ಣರು ಯಾರೋ ಒಬ್ರು ಬಂಗಾರ ತಿರುಪತಿ ಬಸ್ ಎಲ್ಲಿ ಅಂತ ಕೇಳಿದ್ರು. ಅವರು ಹೇಳಿದ್ರು ಬಂಗಾರ ತಿರುಪತಿ ಗುಟ್ಟಳ್ಳಿ ಅಂತ ಗೊತ್ತು, ಬಂಗಾರ ತಿರುಪತಿ ಅಂತ ಗೊತ್ತಿಲ್ಲ. ಅದ ಬಂಗಾರ ತಿರುಪತಿ ಗುಟ್ಟಳ್ಳಿ ಅಂತ ತೆಲುಗುನೆ ಮಾತಾಡಿದ್ರು ಅವ್ರಿಬ್ರು. ನಾನು ಅಣ್ಣ ಅಲೇಪ್ಪ, ನೀ ಇಲ್ಲಿ ಬರೋಣ ಬಹಳ ಕಷ್ಟ ಐತಿ, ಇಲ್ಲಿ ಬಸ್ ಸ್ಟ್ಯಾಂಡ್ನಾಗ ತೆಲುಗು ಮಾತಾಡಕತ್ತಾರ, ಇನ್ನು ಮತ್ತೆ ನೀ ಅಲ್ಲಿ ಹೋದ್ಮೇಲೆ ಹೆಂಗಲ್ಲಪ್ಪ ಅಂದ್ರ, ಏ ಅದು ಹೆಂಗಾಗತ್ತೋ ಆಗತ್ ಕೂಡ, ಒಟ್ಟು ಬಂದೇವಿ ಹೋಗೋದ. ಬಂದ್ವಿ, ಪ್ರತಿಯೊಂದು ಕೇಳೋದು, ಸರ್ ಇದು ಗುಟ್ಟಳ್ಳಿನ ಬಂಗಾರ ತಿರುಪತಿ ಗುಟ್ಟಳ್ಳಿ. ಕೈ ಕಂಡಕ್ಟರ್ ಹೇಳಿದ, ಸರ್ ನಾ ಎಲ್ಲ ನಿಮ್ಗೆ ಹೇಳಿ ಸರಿ ಸುಮ್ಮನೆ ಕುಂತು ಬಿಡ್ರಿ ನೀವು. ಬೇತ್ ಮುಗಿದು ಬಂದ್ಮ್ಯಾಗ ಇಳಿದ್ವಿ. ಅವ್ರು ರೆಡ್ಡಿ ಅನ್ನೋರು ನಾವು ಬ್ಯಾಗ್ ಹೊತ್ಕೊಂಡ್ ಬರೋದು ನೋಡಿ ಅವ್ರಲ್ಲಿ ಬಂದ್ರು, ಸರ್ ಎಲ್ಲಿ ಹೊಂಟಿದ್ದೀರ? ಇಲ್ರಿ ನಾವು ಕನ್ನಡ ಮಾಸ್ಟರು ಧಾರವಾಡದಿಂದ ಬಂದೀವಿ, ಅದಕ್ಕೆ ಸ್ಕೂಲ್ಗೆ ಹೊಂಟೀವಿ. ತೊಂಬರಿ ಬ್ಯಾಗ್ ಅಂತ ತಗೊಂಡ್ರು. ನಮಗ್ ಕೊಡಕ್ ಭಯ, ಏನ್ ಪರಿಚಯ ಇಲ್ಲ. ಅವ್ರು ಹೋಗಿ ಹತ್ತಿರ ಮ್ಯಾಗ ಬ್ಯಾಗ್ ಇಟ್ಟು ಸರ್ ಹಿಂಗ ನೇರವಾಗಿ ಹೋಗಿ ಹೈಸ್ಕೂಲ್. ನಾನು ನಮ್ಮ ಅಣ್ಣವರು ಇನ್ನೊಬ್ಬರ ಸ್ನೇಹಿತರು ಬಂದ್ವಿ.
ಜಿ ಕೆ ವಿ ಸರ್ ನಮಗೆ ಎದುರಾದ್ರು ಎಲ್ಲೆಲ್ಲಿ ತುಂಬಿದೆ ಎಲ್ಲೆಲ್ಲಿ ಅವ್ರು ಆ ಕಡೆ ಸುಮ್ಮನೆ ಹೋದ್ರು, ನಾವು ಈ ಕಡೆ ಸುಮ್ಮನೆ ಬಂದ್ವಿ. ಬಂದಾಗ M K V sir, B M B sir ಸ್ಕೂಲಲ್ಲಿದ್ರು. Sir ನಮಸ್ಕಾರ ಅಂತ. ಅವರು ವೆಂಕಟೇಶ್ ಗುರುತರು, ಬನ್ನಿ, ಯಾರು ಬೇಕಾಗಿತ್ತು? ಹೆಡ್ ಮಾಸ್ಟರ್ ಇಲ್ಲ, ಆಮೇಲೆ ಬನ್ನಿ. ಸರ್ ನಾನು ಕನ್ನಡ ಮಾಸ್ಟರು, ಕನ್ನಡ ಮಾಸ್ಟರ್ ಅಂತ ಆರ್ಡರ್ ಕೈ ತಗೊಂಡ್ರು. ನಾನು ಬಹುಶಃ ಹೆಡ್ ಮಾಸ್ಟರ್ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ. ತಗೊಂಡು ಏನ್ ಕ್ವಾಲಿಫಿಕೇಶನ್ ನಿಮ್ದು? ಸರಿ, ಎಂ ಎ ಬಿ ಎಡ್. ಹೌದಾ, ಸರಿ. ಆಮ್ಯಾಗ ಇಲ್ಲ ಹೆಡ್ ಮಾಸ್ಟರ್ ಇಲ್ಲ, ನೀವು ಸಾಯಂಕಾಲ ಬರ್ಬೇಕು, ಬರ್ತಾರೆ, ಅಲ್ಲಿ ಮಟ್ಟ ವೇಟ್ ಮಾಡು. ಬಿ ಎಂ ಸರ್ ಬಂದ್ರು. ಸರ್ ಹಿಂಗ ಅವರು ಇದು ಬಂಗಾರಪೇಟೆಗೆ ಹೋಗಿದ್ದಾರೆ, ಬರ್ತಾರೆ. ಸರ್ ಬಸ್ ಸ್ಟ್ಯಾಂಡ್ ಹೋದಾಗ ಅಲ್ಲಿ ಹೇಳಿದಾರೆ, ಸರ್ ಧಾರವಾಡದೊಬ್ರು ಕನ್ನಡ ಮಾಸ್ಟರ್ ಬಂದಿದ್ದಾರೆ, ನೀವು ಈ ಕಡೆ ಹೊಂಟ್ರು, ಅವ್ರು ಹೆಂಗ್ ಹೋದ್ರು? ನಾವು ಆ ಕಡೆ ಹೋದ್ವಿ, ಅವ್ರು ಮತ್ತೆ ಈ ಕಡೆ ಹೋದ್ರು. ನಾವು ಹೋಗಿ ಹೊಟ್ಟೆ ಹಸಿವಾಗಿತ್ತು, ಊಟ ಮಾಡಕ್ ಕುಂತ್ವಿ. ಊಟ ಮಾಡಕ್ ಕುಂತ್ವಿ. ಇವ್ರು ಹೇಳಿ ಸರ್ ಅಂದ್ರೆ ಎಲ್ಲ ಬಂಗಾರಪೇಟೆ ಹೋಗೋದು ನಾನು ಕ್ಯಾನ್ಸಲ್ ಮಾಡಿಬಿಡ್ತೇನೆ, ಕರ್ಕೊಂಡ್ ಬರುವಂತ ಹುಡುಗ ಕಳಿಸಿದ್ರು. ಕರುಣಹಳ್ಳಿ ಮಂಜು ಅಂತ ಇನ್ನೂ ನೆನಪಿದೆ. ಬಂದ ಹುಡುಕ್ಯಾಡ ನಾವು ಹುಡುಕ್ಯಾಡಿ ಅಲ್ಲಿ ಗೋಪಿ ಕಡೆ ಊಟ ಮಾಡಕತ್ತಿದ್ವಿ. ಬಂದು ಕೇಳಿದ, ಕರೆಕ್ಟ್ ನಮ್ಗೆ ಹೇಳಿದ ಅವ, ಸರ್ ಹೆಡ್ ಮಾಸ್ಟರ್ ಬಂದರೆ ಬರ್ಬೇಕಂತ. ಹೆಂಗ್ ಬರ್ತಾ ಅಂತಂದ್ರೆ ನಾವು ರೊಟ್ಟಿ ತಿನ್ನಕತ್ತಿದ್ವಿ, ರೊಟ್ಟಿ ಖಾರ ಹಾಕೊಂಡು ಶಿಸ್ತು ಊಟ ಮಾಡಕತ್ತಿದ್ವಿ. ಬಂದ, ಏ ಹೆಂಗ್ ಬರ್ತಾ ಇಲ್ಲ ಸರ್, ನಿಮ್ಮ ರೊಟ್ಟಿ ತಿನ್ನೋದು ಖಾರ ತಿನ್ನೋದು ನೋಡೇ ನಂಗೆ ಬರ್ತಾ. ಹಿರಿಯರು, ಮಾರ್ಗದರ್ಶಕರು, ನನಗೆ ವೃತ್ತಿ ಗುರುಗಳು ಆಗಿರತಕ್ಕಂಥ ಜಿ ಕೆ ವಿ ಅವರಿಗೆ ಪಾದಾರವಿಂದಗಳ ಕೊಡಮಟ್ಟು. ಅದೇ ರೀತಿಯಾಗಿ ನನ್ನ ವೃತ್ತಿ ಜೀವನದಲ್ಲಿ ಅನೇಕ ಮಾರ್ಗದರ್ಶನಗಳನ್ನು ಮಾಡಿ ನನ್ನನ್ನು ತಿದ್ದಿ ತೀಡಿ ಈ ವೃತ್ತಿ ಜೀವನವನ್ನು ಯಶಸ್ವಿಯಾಗಿ ನಿರ್ವಹಿಸಲಿಕ್ಕೆ ಸಮಯ ಸಿಕ್ಕಾಗಲೆಲ್ಲ ನನಗೆ ಮಾರ್ಗದರ್ಶನ ಮಾಡಿರ್ತಕ್ಕಂಥ ಹಿರಿಯರು ಆಗಿರ್ತಕ್ಕಂಥ ಆರ್ ವಿ ಗುರುಗಳೇ, ಆತ್ಮೀಯ ಸಮಿತರಾಗಿರ್ತಕ್ಕಂಥ ಜೆ ಆರ್ ಮಾಸ್ಟರ್ ಮತ್ತು ಬಿ ಎನ್ ಸರ್ ಹಾಗೂ ಎಸ್ ಜಿ ಮೇಡಮ್ ಅವರೇ, ನನ್ನ ಮುದ್ದು ಮಕ್ಕಳೇ, ಒಂದ್ ಕಡೆ ಒಬ್ಬ ಕವಿ ಹೇಳ್ತಾರೆ, ಏನು ಮುಂಗೋಳಿ ಕೂಗ್ಯಾವ ಮೂಡಲ ಬೆಳಗಿ, ತಂಗಾಳಿ ಬೀಸ್ಯಾವ ತವರಿಯ ಹೂವರಳಿ, ಹೂವು ಹೂವಿನೊಳಗೊಂದು ಕೈಲಾಸ ವರಳ್ಯಾವು, ಕೈಲಾಸ ಭೂಮಿಗೆ ಇಳಿದಾವು. ಅಂದ್ರೆ ಇದು ಒಂದು ವಿಶಿಷ್ಟವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಎರಡ್ ಸಾವಿರದ ಎರಡ್ ಸಾವಿರದ ಒಂದನೇ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿ ಮುಗಿಸಿರ್ತಕ್ಕಂಥ ವಿದ್ಯಾರ್ಥಿಗಳು ಹಮ್ಮಿಕೊಂಡಿರ್ತಕ್ಕಂಥ ಗುರುವಂದನಾ ಕಾರ್ಯಕ್ರಮ ಮತ್ತು ಸ್ನೇಹ ಸಮ್ಮೇಳನ. ಸಾಮಾನ್ಯವಾಗಿ ನಾನು ತರಗತಿಯಲ್ಲಿ ಹೇಳ್ತಾ ಇರ್ತೇನೆ, ಎಸ್ ಎಸ್ ಎಲ್ ಸಿ ಮುಗಿದು ಹೋದ ಮೇಲೆ ನಿಮ್ಮ ವಟಾರದಲ್ಲಿ, ನಿಮ್ಮ ಬೀದಿಯಲ್ಲಿರ್ತಕ್ಕಂಥ ಸ್ನೇಹಿತರೆ ನಿಮಗೆ ಸಂದರ್ಶಲಿ ಸಂಧಿಸಲಿಕ್ಕೆ ಆಗೋದಿಲ್ಲ. ಇದೇನೋ ಒಂದು ಪೂರ್ವ ಜನ್ಮದ ಪುಣ್ಯ, ನೀವೆಲ್ಲರೂ ಯಾವ ಊರಿಂದ ಬಂದು ಒಂದ್ ಕಡೆ ಸೇರಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರಿ. ಈ ಒಂದು ಅವಧಿಯೊಳಗ ಎಲ್ಲ ಸಿಡುಕು ಸೆಟ್ಟು ಸೆಡವುಗಳ.